ನಾನು ಈಗ ಒಂದು ಪ್ರ್ಯಾಂಕ್ ವಿಡಿಯೋನ ಟ್ರೈ ಮಾಡ್ತಾಯಿದ್ದೀನಿ. ಸೊ ಯಾರ ಮೇಲೆ ಅಂದರೆ ನನ್ನ ಮಗಳ ಮೇಲೆ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ. ಆ್ಯಂಡ್ ಈ ಥರ ಪ್ರ್ಯಾಂಕ್ ಯಾರೂ ಮಾಡಿರಲ್ಲ ಅಂತ ಅನಿಸುತ್ತೆ ಮಕ್ಕಳ ಮೇಲೆ. ನಾನು ನೋಡೋಣ, ಜಸ್ಟ್ ಅವಳು ಟೂ ಆ್ಯಂಡ್ ಹಾಫ್ ಇಯರ್ಸ್ ಅಷ್ಟೇ. ಸೊ ಎರಡೂವರೆ ವರ್ಷಕ್ಕೆ ನಾನೇನೋ ನೋವಾಗಿದೆ ಅಂತ ಅಂದ್ಬಿಟ್ಟು ಹೇಳಿಬಿಟ್ಟು ಅವಳಿಗೆ ಪ್ರ್ಯಾಂಕ್ ಮಾಡ್ತೀನಿ. ಅದಕ್ಕೆ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡೋಣ. ಸೊ ಜಸ್ಟ್ ಇವಾಗ ಪಕ್ಕದ ಮನೆಗೆ ಹೋಗಿದ್ದಾಳೆ, ನೋಡೋಣ. ಇವಾಗ ಬಂದಮೇಲೆ ನಾನು ನನಗೇನೋ ನೋವಾಗಿದೆ ಟೈಪ್ ಅಳ್ತೀನಿ, ಅದಕ್ಕೆ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತಂದರೆ ತೋರಿಸ್ತೀನಿ. Stay tune. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಪುಟ್ಟದೊಂದು ಲೈಕ್ ಕೊಡಿ ಅಂತ ಹೇಳ್ತೀನಿ. ಬನ್ನಿ ನೋಡೋಣ ಹೇಗೆ ಮಾಡ್ತಾಳೆ ಅಂತ. ಸೊ ಇವಾಗ ಹೋಗಿದ್ದಾಳೆ. ಸೊ ಕ್ಯಾಮ್ರಾ ನಾನು ಇಲ್ಲೇ ಸೆಟ್ ಮಾಡ್ತೀನಿ. ಇಲ್ಲೇ ಟಿ ವಿ ಹತ್ರ ಪ್ಲೇಸ್ ಇದೆ ಒಂದು. ಸೊ ಈ ಪ್ಲೇಸ್ಗೆ ಸೆಟ್ ಮಾಡ್ತೀನಿ, ನೋಡೋಣ ಹೇಗಿರುತ್ತೆ ರಿಯಾಕ್ಷನ್ಸ್ ಅಂತಂದು.
ರೆಡ್ ಆಗದ ನೋವ್ತಾ ಇದೆ ಅಮ್ಮು. ಅಲ್ಲಿ ನೋವ್ತಾ ಇದೆ ಆಗ ಕಣ್ಣೀರು ಒರೆಸಿ, ಬಟ್ಟೆ ತಗೊಂಡು ಬಂದು ಕಣ್ಣೀರು ಒರೆಸಿ, ಬೇರೆ ಬಟ್ಟೆ ತಗೊಂಡು ಬನ್ನಿ. ಒಂದು ಬಟ್ಟೆ ಎಲ್ಲಿದೆ ನೋಡಿ. ಒರೆಸಿ. ಇಲ್ಲಿ ನೋಡಿ, ರೆಡ್ ಆಗಿದೆ. ರೆಡ್ ಕಿಸಿ ಕೊಡಿ ಹೋಗುತ್ತೆ, ಕಿಸಿ ಕೊಡಿ ಹೋಗುತ್ತೆ, ಹೋಗ್ತಾ ಇಲ್ಲ ಅದು. ಇಲ್ಲಿ ರೆಡ್ ಆಗಿದೆ ಅಮ್ಮು, ಅಮ್ಮು ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಮ್ಮು, ಬರ್ತಾ ಇಲ್ಲ, ರೆಡ್ ಆಗಿದೆ, ಬರ್ತಾ ಇಲ್ಲ ಅಮ್ಮು, ಬರ್ತಾ ಇಲ್ಲ. ಏನ್ ಮಾಡ್ಲಿ? ರೆಡ್ ಆಗಿದೆ ನೋಡಿಲ್ಲ. ಅಮ್ಮ ಕಿಸಿ ಕೊಡಿ ಹೋಗುತ್ತೆ, ಕಿಸಿ ಕೊಡಿ ಹೋಗುತ್ತೆ. ರೆಡ್ ಆಗಿದೆ ಅಮ್ಮ ಇಲ್ಲೆಲ್ಲ. ಅಮ್ಮ ಬರ್ತಾ ಇಲ್ಲ ಅಮ್ಮ, ಇಲ್ಲಿ ಸಿಕ್ಕೊಂತು.
ಸಿಕ್ಕೊಂತು ಅಮ್ಮ, ಸಿಕ್ಕೊಂತು, ಬರ್ತಾ ಇಲ್ಲ. ಇಲ್ಲಿ ನೋಡಿ, ರೆಡ್ ಆಗಿದೆ. ಕಿಸಿ ಕೊಡಿ, ಹೋಗುತ್ತೆ. ಕಣ್ಣೀರು ಒರೆಸಿ, ಕಣ್ಣೀರು ಒರೆಸಿ, ಕಣ್ಣು.